ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದ, ಯಜ್ಞವನ್ನು ಮಾಡಿ ಅದಕ್ಕೆ ಅರ್ಪಣೆ ಮಾಡಿದಂಥ ದ್ರವ್ಯಗಳು ಏನು ಉಳಿತವೆ ಕೊನೆಗೆ, ಆ ಮಿಕ್ಕಂಥ ದ್ರವ್ಯಗಳನ್ನು ಭುಂಜಿಸಬೇಕು. ಅದು ಪ್ರಸಾದ ರೂಪವಾಗಿ ಒಂದು ಬ್ರಹ್ಮತ್ವವನ್ನು ಪಡೆಯುವಂಥ ಒಂದು ಅವಕಾಶವನ್ನು ನಾವು ಕೊಡ್ತವೆ ಅಂತ ತಿಳಿಸಿದ. ಮತ್ತು ಈ ರೀತಿಯ ಯಜ್ಞಗಳು ಯಾವಾಗಲೂ ಕೂಡ ಹಲವಾರು ಉತ್ತಮ ಕರ್ಮಗಳಿಂದ ಹುಟ್ಟಿರ್ತವೆ ಅನ್ನುವಂಥದ್ದನ್ನು ನೀನು ತಿಳಿದರೆ ಮುಕ್ತಿಯನ್ನು ಪಡೀತೀಯ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಇದೇ ಯಜ್ಞಗಳ ವಿಚಾರವಾಗಿಯೇ ಮತ್ತೆ ಮುಂದುವರೆದು ಹೇಳ್ತಾನೆ. ಶ್ರೇಯಾನ್ ದ್ರವ್ಯಮಯಾದ್ಯಜ್ಞಾತ್ ಜ್ಞಾನಯಜ್ಞ ಪರಂತಪಃ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅಂತ ಹೇಳಿದ. ಹೇ ಪರಂತಪನಾದ ಅರ್ಜುನ, ಈ ದ್ರವ್ಯ ಯಜ್ಞಗಳಿಗಿಂತ ಜ್ಞಾನಯಜ್ಞ ಅನ್ನುವಂಥದ್ದು ತುಂಬ ಶ್ರೇಷ್ಠವಾದದ್ದು. ಎಲ್ಲ ಕರ್ಮಗಳಿಗೂ ಕೂಡ ಜ್ಞಾನವೇ ಪರಿಸಮಾಪ್ತಿಯಾಗುವಂತಹ ಸ್ಥಾನವನ್ನು ಪಡ್ಕೊಂಡಿದೆ. ಎಲ್ಲ ಕರ್ಮಗಳಿಗೂ ಜ್ಞಾನನೇ ಪರಿಸಮಾಪ್ತಿ, ಅದೇ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ದ್ರವ್ಯ ಯಜ್ಞಗಳು, ನಾನಾ ರೀತಿಯ ದ್ರವ್ಯಗಳನ್ನು ಯಜ್ಞಕುಂಡಕ್ಕೆ ಹಾಕಿ ಮಾಡುವಂಥ ಯಜ್ಞಗಳಿಗಿಂತ ಜ್ಞಾನಯಜ್ಞ ಬಹಳ ಮುಖ್ಯ. ಹಲವಾರು ರೀತಿಯ ಯಜ್ಞಗಳನ್ನು ಹೇಳ್ತಾ ಇದ್ದ ಶ್ರೀಕೃಷ್ಣ ಆಗಲೇ ಹಿಂದಿನ ಅಧ್ಯಾಯಗಳಲ್ಲಿ. ಅದೇ ರೀತಿಯ ವಿಷಯವನ್ನು ಮತ್ತೆ ಮುಂದುವರೆದು ಜ್ಞಾನಯಜ್ಞ ಎಲ್ಲದಕ್ಕಿಂತ ಶ್ರೇಷ್ಠ. ನಾವು ಇತರರಿಗೆ ಒಳ್ಳೆಯ ಭಾವನೆಯಿಂದ ಕೊಡುವಂಥದ್ದೆಲ್ಲವೂ ಯಜ್ಞವೇ. ನಾವು ಏನೇ ಕೊಡಲಿ, ನಾವು ವಿದ್ಯಾದಾನ ಮಾಡ್ಬೋದು, ಜನಗಳಿಗೆ ಆರೋಗ್ಯಕ್ಕೋಸ್ಕರ ಆರೋಗ್ಯ ಧಾಮಗಳನ್ನು, ಆಸ್ಪತ್ರೆಗಳನ್ನು ಕಟ್ಟಿಸ್ಬೋದು, ಉಚಿತವಾಗಿ ವಸ್ತ್ರಗಳನ್ನು ಕೊಡ್ಬೋದು, ಆಶ್ರಮಗಳನ್ನು ಕಟ್ಟಿಸ್ಬೋದು, ಏನೇ ಬೇಕಾದ್ರೂ ಮಾಡ್ಬೋದು. ಆದರೆ ಇವೆಲ್ಲವೂ ತಾತ್ಕಾಲಿಕ. ಅನ್ನದಾನ ಮಾಡೋದು ಇವೆಲ್ಲ ತಾತ್ಕಾಲಿಕನೇ. ಆದರೆ ಈ ಜ್ಞಾನಯಜ್ಞ ಅಂತಕ್ಕಂಥದ್ದು ತುಂಬ ಶ್ರೇಯಸ್ಕರ. ಇದು ಯಾಕೆ ಇದು ಶ್ರೇಯಸ್ಕರ ಅಂತಂದರೆ, ಇದು ಮಾನವನಿಗೆ ಇದು ಕೊನೆಯ ತನಕ ಬರ್ತಕ್ಕಂಥದ್ದು, ಕೊನೆಯವರೆಗೂ ಇರುವಂಥದ್ದು ಇದು. ಆದ್ದರಿಂದ ಇದು ಶ್ರೇಷ್ಠ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಅಂತ ಹೇಳಿದ. ಅಂದರೆ ತತ್ವವೇತ್ತರು ಅಂದರೆ ತತ್ವಜ್ಞಾನಿಗಳು ಅಂತ ಇಟ್ಕೋಬೋದು. ಆ ತತ್ವವೇತ್ತರಾದಂಥ ಆತ್ಮಜ್ಞಾನಿಗಳು ಅಂದರೆ ಅವರ ಆತ್ಮವನ್ನು ಸಂಪೂರ್ಣವಾಗಿ ತಿಳ್ಕೊಂಡಂಥವ್ರು. ನಮ್ಮೆಲ್ಲರಲ್ಲೂ ಕೂಡ ಆತ್ಮ ಇದೆ. ಆ ಆತ್ಮವನ್ನು ಪರಿಪೂರ್ಣವಾಗಿ ತಿಳ್ಕೊಳ್ಳುವಂಥ ಪ್ರಯತ್ನಕ್ಕೆ ನಾವುಗಳು ಹೋಗೋದು ಕಷ್ಟ. ನಾವು ಬರೀ ಮನಸ್ಸು, ಬುದ್ಧಿ ಇವುಗಳನ್ನು ಆಶ್ರಯಿಸ್ತೀವಿ. ಆತ್ಮವನ್ನು ಆಶ್ರಯಿಸುವಂಥವ್ರು ಆತ್ಮಜ್ಞಾನಿಗಳು. ನಿನಗೆ ಈ ಜ್ಞಾನವನ್ನು ಉಪದೇಶ ಮಾಡುವಂಥದ್ದಕ್ಕೆ ಅವರು ಸಮರ್ಥರು. ಅವರನ್ನು ಆಶ್ರಯಿಸಿ ಅವರ ಸೇವೆ ಮಾಡಿ ವಿನಯದಿಂದ ಅವರಲ್ಲಿ ಪ್ರಶ್ನೆ ಮಾಡಿ ನೀನು ಎಲ್ಲವನ್ನೂ ಕೂಡ ತಿಳ್ಕೋ ಅಂಥೇಳಿ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಈ ಜ್ಞಾನಯಜ್ಞ ಅನ್ನುವಂಥದ್ದು ನಾವು ಗುರುಗಳ ಬಳಿಗೆ ಹೋಗಿ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ಅವರಿಂದ ಉಪದೇಶವನ್ನು ಪಡಿಬೇಕು. ಅವರು ಉಪದೇಶಿಸಲ್ಲ, ಎಲ್ರಿಗೂ ಉಪದೇಶಿಸಲ್ಲ ಗುರುಗಳು. ಅವರು ನೋಡ್ತಾರೆ, ಶಿಷ್ಯನನ್ನಾಗಿ ಸ್ವೀಕಾರ ಮಾಡೋದಕ್ಕೂ ಕೂಡ ಒಬ್ಬ ಗುರು ತುಂಬ ಯೋಚನೆ ಮಾಡಿ ಅವನಲ್ಲಿರ್ತಕ್ಕಂಥ ಒಂದು ಅಂಶ ಅಥವಾ ಅವನಿಗೆ ಯಾವ ಒಂದು ಯೋಗ್ಯತೆ ಇದೆ ಅನ್ನೋದನ್ನು ನೋಡಿ ಶಿಷ್ಯನನ್ನಾಗಿ ಪಡೀತಾರೆ ಗುರುಗಳು. ಅಂಥ ಗುರುಗಳ ಬಳಿಗೆ ಹೋಗಿ ಅವರಿಂದ ಉಪದೇಶ ಕೇಳಿ ಪಡ್ಕೊಳ್ಬೇಕು ನಾವು. ಶಿಷ್ಯನಾದ ಮೇಲೆ ನಮ್ಮ ಎಲ್ಲ ಸಂದೇಹಗಳನ್ನು ಕೂಡ ನಾವು ಗುರುಗಳ ಬಳಿ ಭಿನ್ನಹ ಮಾಡ್ಕೋಬೋದು, ಗುರುಗಳ ಬಳಿ ನಾವು ಕೇಳ್ಬೋದು. ಆ ಗುರುವಿನಲ್ಲಿ ಆ ರೀತಿ ವ್ಯಕ್ತಪಡಿಸಿ ಸಮಾಧಾನ ಪಡೆಯಬೇಕು ಮತ್ತು ಗುರು ಸೇವೆಯನ್ನು ನಿರಂತರವಾಗಿ ಮಾಡಿ ನಾವು ಜ್ಞಾನವನ್ನು ಪಡೆಯಬೇಕು ಅಂಥೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.